ಸೆಕೆಂಡ್ ಪಾರ್ಟ್ ತುಂಬ ಚೆನ್ನಾಗಿರುತ್ತೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
Prabhas character, friends emotional, Bharat Maharaj ಎಲ್ಲರೂ ಚೆನ್ನಾಗಿದ್ದಾರೆ ಸರ್.
ಸಿನಿಮಾ ಹೇಗನ್ನಿಸ್ತು?
ಚೆನ್ನಾಗಿತ್ತು, ನೆಕ್ಸ್ಟ್ ಲೆವೆಲ್ಲು.
ಏನ್ ಚೆನ್ನಾಗಿತ್ತು ಸರ್ ಸಿನಿಮಾದಲ್ಲಿ?
ಎಲ್ಲ ಚೆನ್ನಾಗಿತ್ತು ಸರ್, 3 ಅವರ್ ಪೂರ್ತಿ ಚೆನ್ನಾಗಿತ್ತು.
ಅಲ್ಲಲ್ಲ, ಸಿನಿಮಾದಲ್ಲಿ ನಿಮಗೆ ತುಂಬಾ ಇಷ್ಟವಾದಂತ ಸೀನ್ ಯಾವುದು, ಯಾವ ಕಾರಣಕ್ಕೆ ಸಿನಿಮಾ ಇಷ್ಟ ಆಯ್ತು?
ಫೈಟ್ ಸೀನು, ಎಲ್ಲ ಫೈಟ್ ಸೀನ್ಗಳು ಚೆನ್ನಾಗಿದೆ. Prashanth Neel.
Kannada Ugramm ನೋಡಿದ್ರಾ ನೀವು?
ಇಲ್ಲ ಸರ್, ನೋಡಿಲ್ಲ.
ಇಲ್ಲ. ಸೊ ಹಾಗಾದ್ರೆ ನಿಮ್ಗೆ ಇದು ಹೊಸ ತರ ಸಿನಿಮಾ ಅಂತ ಅನಿಸ್ತಿದೆ.
ಉಗ್ರಂ ಇಲ್ಲ ಸರ್. ಯಾರಂದಿದ್ದು ಉಗ್ರಂ? ಸ್ಟೋರಿ ಏನಿದೆ ಹೇಳಿ ಸರ್ ಉಗ್ರಂದು?
ಅಲ್ಲಲ್ಲ, ನಮ್ಗೆ ಜನ ಹೇಳಿದ್ದು, ನಾವು ನೋಡಿಲ್ಲ, ಜನ ಹೇಳಿದ್ದು ನಾವು ನಿಮ್ಗೆ ಹೇಳ್ತಾ ಇರೋದು.
ಇಲ್ಲ, ಉಗ್ರಂ ಬೇರೆ ಸರ್ ಸ್ಟೋರಿ, ಇದು ಬೇರೆ.
ಹಾ,
ಬಂದು ನೋಡಕ್ಕೆ ಹೇಳಿ ಫ್ಯಾನ್ಸ್ಗೆ.
ಓಕೆ ಡನ್,
ಯಾರು ಶ್ರೀಮುಳಿ ಮಾಡಿದಲ್ಲ, ಶ್ರೀಮುಳಿ ಅವ್ರು ಮಾಡಿದಲ್ಲ ಉಗ್ರಮು, ಅವ್ರ ಫ್ಯಾನ್ಸಿಗೂ ಕೂಡ ಹೇಳ್ತೀನಿ.
ಓಕೆ ಡನ್. ಹೌದೌದು.
ನಮ್ಮ ಬಾಸು prashanth neel ಸರು, ಯಾಕಂದರೆ ಹಿಂದೆ KGF 1 KGF 2 ಅದ್ಭುತವಾಗಿ ಮಾಡಿದ್ದಾರೆ. ತುಂಬ ಎಕ್ಸ್ಪೆಕ್ಟೇಷನ್ ಇದೆ ಸರ್. salaar ಸಿನಿಮಾ ನಾನು ನೋಡಿದಾಗ ಏನನ್ಸ್ತಂದ್ರೆ, ಅಂದರೆ ಉಗ್ರಂ ಫ್ಲೇವರ್ ಇದೆ, ಬಟ್ ಆದರೂ ಕೂಡ ಚಿತ್ರಕಥೆ ಅದ್ಭುತವಾಗಿ ಮಾಡಿದ್ದಾರೆ. ಈಗ ನೋಡಿ, ಹಾಲಿವುಡ್ ಮೇಕಿಂಗ್ ಅಂತ ಹೇಳ್ಬೋದು. ಆ ಫೋಟೋಗ್ರಫಿ ಇದೆಯಲ್ಲ, ನಿಜವಾಗ್ಲೂ ಮೈಂಡು ಬ್ಲೋಯಿಂಗ್ ಅಂತ ಹೇಳ್ಬೋದು. ಆಮೇಲೆ ಪ್ರಭಾಸ್ ಅವ್ರಿಗೆ ಇದೊಂದು ಕಮ್ಬ್ಯಾಕ್ ಮೂವಿ ಸರ್. ಆ್ಯಕ್ಷನ್ ಇದೆ, ಆಮೇಲೆ ಡ್ರಾಮಾ ಇದೆ, ಫೈಟ್ಸ್ ಇದೆ, ಆಮೇಲೆ ಇಂಟರ್ವೆಲ್ ಆದಮೇಲೆ ಒಂದೆರಡು ಫೈಟ್ಸ್ ಇದೆ ಮಾತ್ರ ಅದು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಒಬ್ಬ ಆಡಿಯನ್ಸ್ ಆಗಿ ಕೂತ್ಕೊಂಡು ತುಂಬಾ ಕಿರ್ಚ್ಬೇಕನ್ಸ್ತು ಸರ್, ಆ ಲೆವೆಲ್ಗಿದೆ. ಬಟ್ salaar ಬಂದ್ಬಿಟ್ಟು ಒಂದು ಇಂಡಸ್ಟ್ರಿಗೆ ಒಂದು ಒಳ್ಳೆ ಮಾಸ್ ಎಂಟರ್ಟೈನರ್ ಸರ್. ಏನೇ ಹೇಳಿ, ಈಗ ಎಲ್ಲ ಒಂದು ಕಡೆ ಶೇಡ್ ಇರ್ಬೋದು ಅಂತ ಆಡಿಯನ್ಸ್ಗೆ ಅನ್ಸ್ಬೋದು, ಆದರೂ ಕೂಡ ಈಗ ನೋಡಿ ಉಗ್ರಂ ಕತೆ ಇದೆ, ಒಂದು ಲೈನ್ ಇದೆ, ಬಟ್ ಚಿತ್ರಕಥೆಯಲ್ಲಿ ಒಂದು ಸೀನ್ ಕೂಡ ಎಲ್ಲ ಫ್ರೆಶ್ ಆಗಿದೆ ಸರ್. ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಆ ಸೆಟ್ಸ್ ಹಾಕಿರ್ಬೋದು, ಆಮೇಲೆ ಆ ಪ್ರೆಸೆಂಟೇಷನ್ ನಮ್ಮ ಕನ್ನಡದಲ್ಲಿರೋ ಆರ್ಟಿಸ್ಟ್ಗಳನ್ನ ಹಾಕೊಂಡಿರೋ ತುಂಬ ನಮಗೆ ಖುಷಿ ವಿಚಾರ. ಪ್ರಮೋದ್ ಅವರಾಗಿರ್ಬೋದು, ಗುಲ್ಟು ನವೀನ್ ಅವರಾಗಿರ್ಬೋದು, ಆ ಜಗಪತಿ ಬಾಬು ಅವರು, ಅವ್ರ ಹತ್ರ ಆ್ಯಕ್ಟಿಂಗು ತೆಗ್ಸಿರೋದು, ಆ ಪ್ರೆಸೆಂಟೇಷನ್ನು, ಅದಕ್ಕೆ ಹೇಳೋದು ಅವರು ಒಂದು ಆಣಿ ಮುತ್ತು ಸರ್ prashanth neel ಅವರು. ಯಾಕಂದ್ರೆ ಅವ್ರು ಬೇರೆ ಸಿನಿಮಾಗಳು ಮಾಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟು ಐಟಮ್ಸ್ ಹಂಗೆ ಇನ್ನೊಂದು ಮತ್ತೊಂದು, ಬಟ್ ಏನೋ ಒಂದು ಹೊಸ್ತನ ಒಂದು ಹಾಲಿವುಡ್ ಫೀಲ್ ಇದೆ ಸರ್ ಮೇಕಿಂಗ್ ನೋಡಿದ್ರೆ. ಓವರಾಲ್ ಆಗಿ ಅವ್ರ ಫ್ಯಾನ್ ನಾನು ನಿಜವಾಗ್ಲೂ. ಅವ್ರ ಡೈರೆಕ್ಷನ್ಗೆ ಉಗ್ರಂ ಆಗಿರ್ಬೋದು, 1 2 ಇನ್ನೂ ಎಕ್ಸ್ಪೆಕ್ಟೇಷನ್ ಇದೆ, 2 ಇದೆ. ಪ್ರಭಾಸ್ ಅವ್ರಿಗೆ ಏನಂದರೆ ಡೈಲಾಗ್ ಕಮ್ಮಿ ಇದೆ, ಬಟ್ ಏನಂದರೆ ಆ ಆ್ಯಕ್ಟಿಂಗ್ ಇದೆಯಲ್ಲ, ಸಖತ್ತಾಗಿ ಆ್ಯಕ್ಟ್ ಮಾಡಿ ಆ ಸೈಲೆನ್ಸಲ್ಲಿ ತುಂಬಾ ಇಷ್ಟ ಆಯ್ತು ನನಗೆ ಆ್ಯಕ್ಚುಲಿ. ಆಮೇಲೆ ಕೆಲವೊಂದು ಆ ಮಚ್ಚು ಸೀನ್ಗಳು ಬರುತ್ತೆ ಬ್ಯಾಕ್ಗ್ರೌಂಡಲ್ಲೆಲ್ಲ, ಅದು ಮಾತ್ರ ಗೂಸ್ ಬಂಪ್ಸು ಸರ್ ನಿಜವಾಗ್ಲೂ. ಕೆಲವೊಂದು ಕಡೆ ಎಲಿವೇಶನ್ಸ್ ಮಾತ್ರ ಅದ್ಭುತವಾಗಿದೆ. ಆ ನೆವರ್ ಅಂದರೆ ಮುಂಚೆನೂ ಮಾಡಿಲ್ಲ ಮುಂದೆನೂ ಮಾಡಲ್ಲ ಅನ್ನೋ ಥರ ಇನ್ನೂ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀವಿ ಅಂದರೆ ಪಾರ್ಟ್ 2ನಲ್ಲಿ. Yes, thank you.
ಅಣ್ಣ, ಸಿನಿಮಾ ನೀವು ನೋಡ್ತಿದ್ರೆ ಬೆಂಕಿ, ಬಿರುಗಾಳಿ, ಸುಂಟರಗಾಳಿ ಎಲ್ಲ ಒಂಥರ ಸುತ್ಕೊಂಬರುತ್ತಲ್ಲ, ಆ ಥರ ಸಿನಿಮಾ ನೋಡಿದ್ರೆ. ಯಾಕಂದರೆ ಏನು ಲುಕ್ ಅಣ್ಣ ಪ್ರಭಾಸ್ ಅವ್ರದ್ದು, prashanth neel ಅವ್ರು ಏನಣ್ಣ ತೋರ್ಸೋರು ಲುಕ್ಕು, ಯಪ್ಪ. ಸಿನಿಮಾ ನೋಡ್ತಾ ಇದ್ರೆ ನಮ್ಮಲ್ಲೇ ನಾವು ಕಳೆದೋಗ್ಬಿಡ್ತೀವಿ ನಿಜವಾಗ್ಲೂ. KGF ಸಿನಿಮಾನ ಬೀಟ್ ಮಾಡುವಂಥ ಒಂದು ಸಿನಿಮಾ ಇದ್ದರೆ ಅದು ನಮ್ಮ prashanth neel ಅವರು ಡೈರೆಕ್ಷನ್ ಮಾಡಿರುವಂಥ ಒಂದು salaar ಸಿನಿಮಾ ಅಂತಲೇ ಹೇಳ್ಬೇಕು. ಯಾಕಂದರೆ ಬೇರೆ ಲೆವೆಲೇ. ಯಾರೋ ಇವಾಗ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದೆ ನಾನು, KGF ರಿಮೇಕೆ ಮಾಡ್ತಾರೆ, ಉಗ್ರಂ ರಿಮೇಕೆ ಮಾಡ್ತಾರೆ prashanth neel ಸರ್ ಅಂತಾರೆ. ಯಾರು ಸರ್ ಹೇಳಿದ್ದು? ಬಂದು ಇವತ್ತು ಥಿಯೇಟ್ರಲ್ಲಿ ನೋಡ್ರಿ, ಇವತ್ತು ರಿಲೀಸ್ ಆಗಿದೆ ಸಿನಿಮಾ, ಬಂದು ಥಿಯೇಟ್ರಲ್ಲಿ ನೋಡ್ರಿ. ಯಾವ KGF remake ಇಲ್ಲ, ಉಗ್ರಂ ರಿಮೇಕು ಇಲ್ಲ, ಇದು ಸ್ಟೋರಿನೇ ಬೇರೆ.
ಒಂದು ಫ್ರೆಂಡ್ಶಿಪ್ಗೆ ಯಾವ ಥರ ವ್ಯಾಲ್ಯೂ ಇದೆ, ಅವನಿಗೆ ಎಷ್ಟು ಕಷ್ಟದಲ್ಲಿದ್ದಾಗ ಸಹಾಯ ಆಗಬೇಕು ಅಂತ ಈ ಸಿನಿಮಾನ ಮಾಡಿರೋದು. ಯಾವ KGF remake ಇಲ್ಲ, ಉಗ್ರಂ ರಿಮೇಕ್ ಇಲ್ಲ, ಕನ್ನಡ ಸಿನಿಮಾ. ನಿಜವಾಗ್ಲೂ ಇದ್ರಾಗ ಹೇಳ್ಬೇಕಂದ್ರೆ ಅಣ್ಣ, ಬೇರೆ ಭಾಷೆ ಸಿನಿಮಾನೇ ಅಲ್ಲ ಇದು, ನಮ್ಮ ಕನ್ನಡ ಸಿನಿಮಾ ಅಂತ ಹೇಳ್ತೀನಿ. ಯಾಕಂದರೆ salaar ಅಂತ ಕನ್ನಡದಲ್ಲಿ ಮಸ್ತ ಡಬ್ಬಾಗಿದೆ. ನಿಜವಾಗ್ಲೂ ಹ್ಯಾಟ್ಸ್ ಆಫ್ you sir. ಈ ಥರ ಒಂದು ಕನ್ನಡ ಬೇರೆ ಲ್ಯಾಂಗ್ವೇಜ್ ಸಿನಿಮಾನ ನಮ್ಮ ಕನ್ನಡದಲ್ಲಿ ಇಷ್ಟು ಗ್ರ್ಯಾಂಡಾಗಿ ಮಸ್ತಾಗಿ ವಾಯ್ಸ್ ಡಬ್ಬಿಂಗ್ ಕೊಟ್ಬಿಟ್ಟು ಈ ಸಿನಿಮಾ ರಿಲೀಸ್ ಮಾಡಿದ್ರಲ್ಲ, ಪ್ರೊಡ್ಯೂಸರ್ಗೆ ಹ್ಯಾಟ್ಸ್ ಆಫ್ you ಅಣ್ಣ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.